ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಒಂದು ಡ್ರಿಂಕನ್ನು ತಂದಿದ್ದೀನಿ. ಇದು ಒಂಥರ ಸೂಪರ್ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಜೊತೆಗೆ ಆರೋಗ್ಯ ಸಂಜೀವಿನಿ ಅಂತ ಅಂದ್ರೂ ತಪ್ಪಾಗೋದಿಲ್ಲ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಡ್ರಿಂಕ್ ಹುರುಳಿ ಸಂಗಟಿ. ನಾನಿಲ್ಲಿ ಅರ್ಧ ಬೌಲಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಪ್ರೋಟೀನ್ ಹಾಗೂ ಕ್ಯಾಲ್ಶಿಯಂ ಹುರುಳಿಕಾಳಲ್ಲಿ ಸಾಕಷ್ಟಿದೆ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆಗೆ ಹುರುಳಿಕಾಳನ್ನು, ಅಂತಂದರೆ ಅರ್ಧ ಕಪ್ಪಷ್ಟು ಹುರುಳಿಕಾಳು ಏನು ತೊಗೊಂಡಿದ್ದೆ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಅಂತಂದರೆ ಸಿಮ್ಮಲ್ಲೇ ಹುರುಳಿಕಾಳಲ್ಲಿ ಎಣ್ಣೆ ಅಂಶ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಹುರುಳಿಕಾಳನ್ನು ಫ್ರೈ ಮಾಡ್ಕೊಳ್ತೀವೋ, ಫ್ರೇಗ್ರೆನ್ಸ್ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಈ ಹುರುಳಿಕಾಳಿನ ಡ್ರಿಂಕ್ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಹುರುಳಿಕಾಳನ್ನು ಫ್ರೈ ಮಾಡ್ಕೊಂಡಿರೋದನ್ನು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಫೈನ್ ಪೌಡರ್ ಆಗೋ ಥರ ರುಬ್ಕೊಳ್ಳಿ. ಸೊ ಈ ಥರ ಫೈನ್ ಪೌಡರ್ ಆಗಿರಬೇಕು, ತರಿ ತರಿ ಆಗಿರಬಾರ್ದು. ಫೈನ್ ಪೌಡರ್ ಆದಷ್ಟು ಬಾಯಿ ಬಾಯಿಗೆ ಸಿಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಪೌಡರ್ ಮಾಡ್ಕೊಂಡಾದ್ಮೇಲೆ ಅದೇ ಪಾತ್ರೆಗೆ ಅರ್ಧ ಬೌಲಷ್ಟು ನಾನಿಲ್ಲಿ ಬೆಲ್ಲನ ತಗೊಳ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಬೆಲ್ಲನ ಜಾಸ್ತಿ ಹಾಕೋಬೋದು, ಅಥವಾ ಸ್ವೀಟ್ ಕಮ್ಮಿ ಬೇಕು ಅಂತಂದರೆ ಕಮ್ಮಿ ಕೂಡ ಹಾಕೋಬೋದು. ಅರ್ಧ ಬೌಲ್ ಬೆಲ್ಲ ಏನು ತೊಗೊಂಡಿದ್ದೆ ಅದಕ್ಕೆ ಎರಡು ಕಪ್ಪಷ್ಟು ನೀರು ಹಾಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಈ ಥರ ಬೆಲ್ಲ ಕರ್ಗೋವರೆಗೆ ಕೂಡ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಡ್ರಿಂಕ್ನ ಯಾರೆಲ್ಲ ಪ್ರೆಗ್ನೆಂಟ್ ಇರ್ತೀರಾ ಅವರು ಅವಾಯ್ಡ್ ಮಾಡಿ, ಬಾಣಂತಿಯರು ಈ ಡ್ರಿಂಕ್ನ ಕುಡಿಬೋದು. ಈಗ ಬೆಲ್ಲ ಎಲ್ಲ ಕರ್ಗಾದ್ಮೇಲೆ ಮೂರು ಸ್ಪೂನಷ್ಟು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಹುರುಳಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಈ ಬೆಲ್ಲದ ನೀರಿಗೆ ಮೂರು ಸ್ಪೂನಷ್ಟು ಹುರುಳಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸಿ, ಗಂಟು ಆಗದೆ ಇರೋ ಥರ ಚೆನ್ನಾಗಿ ಕೈಯಾಡಿಸ್ತಾ ಇರಿ. ಇದು ಕುದೀತಾ ಕುದೀತಾ ಹಾಗೆಯೇ ಗಟ್ಟಿ ಆಗ್ತಾ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಗಟ್ಟಿ ಆದಮೇಲೆ ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ತುಪ್ಪನ ಕೂಡ ಹಾಕೊಳ್ಳಿ. ಇಲ್ಲಿ ತುಪ್ಪ ಕಂಪಲ್ಸರಿಯಾಗಿ ಹಾಕೋಬೇಕಾಗತ್ತೆ. ಮತ್ತೆ ಇನ್ನೊಂದ್ಸಲ ಹಾಗೆ ಕೈ ಆಡಿಸ್ತಾ ಇರಿ. ಮತ್ತೆ ಕುದೀತಾ ಕುದೀತಾ ಇದು ಗಟ್ಟಿ ಆಗ್ತಾ ಬರುತ್ತೆ. ಹುರುಳಿಕಾಳು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಜೊತೆಗೆ ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲೇನಿದೆ ಅದು ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಇದೆಯೋ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ನಮ್ಮ ಸ್ಕಿನ್ನಲ್ಲಿ ರ್ಯಾಷಸ್ ಏನಾದರೂ ಇದ್ದರೂ ಕೂಡ ಹುರುಳಿಕಾಳು ತಿನ್ನೋದ್ರಿಂದ ಕಮ್ಮಿ ಆಗ್ತಾ ಬರುತ್ತೆ. ಜೊತೆಗೆ ಲಿವರ್ಗೂ ಕೂಡ ಹುರುಳಿಕಾಳು ತುಂಬಾ ಒಳ್ಳೆಯದು. ಈ ರೀತಿ ಗಟ್ಟಿ ಆದಮೇಲೆ ಇದನ್ನು ಸ್ಟೌವಿಂದ ಕೆಳಗೆ ಇಳಿಸ್ಕೊಳ್ಳಿ. ಸ್ಟವ್ ಆನ್ ಮಾಡಿ ಹಾಲನ್ನು ಹಾಕಬೇಡಿ, ಏನಕ್ಕೆ ಅಂತಂದರೆ ಹಾಲು ಒಡೆದೋಗುತ್ತೆ. ಸ್ಟೌವಿಂದ ಇಳಿಸಿ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಇಲ್ಲಿ ನಾನು ಒಂದೂವರೆ ಬೌಲಷ್ಟು ನಾನು ಹಾಲನ್ನು ಹಾಕೊಳ್ತಾ ಇದ್ದೀನಿ. ಸೊ ನಾನು ಏನು ಮೆಷರ್ಮೆಂಟಲ್ಲಿ ನಾನು ತೊಗೊಂಡಿದ್ದೆ ಕಪ್ನ, ಸೊ ಅದೇ ಕಪ್ನಲ್ಲಿ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಗಂಟು ಇಲ್ಲದೆ ಇರೋ ಥರ ಹಾಲನ್ನು ಹಾಕಿದ ತಕ್ಷಣ ಚೆನ್ನಾಗಿ ಒಂದ್ಸಲ ಕೈ ಆಡಿಸಿ. ಸೊ ಇದು ನಿಮಗೆ ಏನಾದರೂ ಬಿಸಿಯಾಗಿ ಕುಡಿಬೇಕು ಅಂತ ಅನಿಸಿದ್ರೆ ಸಿಮ್ಮಲ್ಲಿ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಕುಡಿಬೋದು. ಇದು ತಣ್ಣಗಿರಬೇಕಾದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಈಗ ಹೆಲ್ತಿಯಾಗಿರುವಂತಹ ಹುರುಳಿಕಾಳಿನ ಸಂಗಟಿ ರೆಡಿಯಾಗಿದೆ.
ಇದು ಯಾರಿಗೆಲ್ಲ ತುಂಬಾ ಸೊಂಟ ನೋವು ಬರ್ತಾ ಇರುತ್ತೆ, ಮಗು ಆದಮೇಲೆ ತುಂಬಾ ಸೊಂಟ ನೋವು ಬರ್ತಾ ಇರುತ್ತೆ, ಸೊ ಅವರೂ ಕೂಡ ತಗೋಬೋದು. ಈಗ ಸಮ್ಮರ್ ಇರೋದ್ರಿಂದ ಬಾಡಿ ತುಂಬಾ ಹೀಟ್ ಆಗೋದ್ರಿಂದ ವಾರಕ್ಕೆ ಒಂದ್ಸಲ ಇಲ್ಲ ಅಂತಂದರೆ ಎರಡು ವಾರಕ್ಕೆ ಒಂದ್ಸಲ ಇದನ್ನು ಕುಡಿಬೋದು. ಇದು ತುಂಬಾ ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರೆಗ್ನೆನ್ಸ್ ಲೇಡೀಸ್ ಯಾರೆಲ್ಲ ಇರ್ತೀರೋ ಇದನ್ನು ಅವಾಯ್ಡ್ ಮಾಡಿ. ಜೊತೆಗೆ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತೀರೋ ಅವರೂ ಕೂಡ ಇದನ್ನು ಅವಾಯ್ಡ್ ಮಾಡಿ. ಯಾರಿಗೆಲ್ಲ ಸೊಂಟ ನೋವು, ಆಸ್ಮಾ ಪ್ರಾಬ್ಲಮ್ ಅಥವಾ ಡಯಾಬಿಟೀಸ್ ಯಾರಿರ್ತಾರೋ, ಈವನ್ ಯಾರೆಲ್ಲ ಬಾಣಂತಿಯರಿರ್ತಾರೋ ಅವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ ಬೋನ್ಸ್ ಅಂತೂ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಈ ಒಂದು ಡ್ರಿಂಕ್ನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. And thanks for watching. Bye.